ಒಂದು ಸಮಸ್ಯೆ ಏನು ಕೇಳ್ತಾರೆ, ಬಂದು ಒಂದಿನ ಕುತ್ಕೋಬೇಕು ಸರ್. ವಾರದಲ್ಲಿ ಏನು ಹತ್ತಳ್ಳಿ ಗ್ರಾಮದಲ್ಲಿ ಏನು ಸಮಸ್ಯೆ ಇದೆ, ಯಾಕೆ ಕೆ ಬಿ ಸಮಸ್ಯೆ, ಯಾವ ಮರ ಸಮಸ್ಯೆ ಇದೆ, ಯಾರು ತರಿಸ್ತಾರೆ, ನಾವು ಜನಪ್ರತಿನಿಧಿಗಳು ಬರ್ತೀವಿ ಅಲ್ಲಿಗೆ, ನಾವು ಕನ್ವಿನ್ಸ್ ಮಾಡ್ತೀವಿ.
ಆಯ್ತು, ಅದನ್ನು ಈ ಒಂದು ಸರ್ಕ್ಯುಲರ್ ಹಾಕ್ಬಿಡಪ್ಪ. ಪುನಃ ಮತ್ತೆ ಇದೇ ಥರ ಕಂಪ್ಲೇಂಟ್ ಬಂದರೆ ಮತ್ತೆ ಆಕ್ಷನ್ ತಗೋತೀವಿ ಅಂತ.
ಮುಂದೆ ಬರಲ್ಲ ಸರ್, ಓಡಾಡಿ ಗಾಳಿ ಬರ್ತದೆ ಆಗಲ್ಲ.
ಆಯ್ತು, ಅಟೆಂಡ್ ಮಾಡಿಸಿ.
ದಯಮಾಡಿ ಇದನ್ನ ಮಾಡಿ ಸರ್, ಇಲ್ಲ ನಾವು ಮುಂದಿನ ಇದಕ್ಕಂತೂ ಖಂಡಿತ. ಯಾಕೆಂತಂದ್ರೆ ಒಂದು ನಮ್ಮಲ್ಲಿ ಡೆತ್ ಆಗಿದೆ, ಎರಡು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಆಮೇಲೆ ಇವರು ಬಾಗಿರೋದು ನಡ್ತಿ ಅದೇ ಬೇಕಾದ್ರೆ ಟೆಂಡರ್ ತಗೊಂಡು ಕಂಬನ ಏಳು ದಿನಕ್ಕೆ ಮಾರ್ಬಿಡ್ತಾರೆ. ಬಾಗಿರೋದು ಯಾವ್ದೋ ಒಂದು ಲೈಟ್ ಕಂಬ ಹೊಡೆದ್ಬಿಡ್ತು ಅಂತೆ, ಇದು ಮಳೇಲಾಗಿರ್ತಾರೆ ಮೂರು ದಿನ ಬೇಕಂತೆ ಅವ್ರಿಗೆ. ಅದೇ ಯಾರ್ದಾರ ಪರ್ಟಿಕ್ಯುಲರ್ ವ್ಯಕ್ತಿದ ಒಂದು ಕಂಬ ಬಿದ್ದೋಯ್ತು ಅಂದ್ರೆ ಅವತ್ತೇ ನೈಟ್ ಎಸ್ಟಿಮೇಟ್ ಮಾಡ್ಬಿಡ್ತಾರೆ, ಬೆಳಿಗ್ಗೆ ಹೊತ್ತಿಗೆ ಟೆಂಡರ್ ಕರೆದು ಬಿಡ್ತಾರೆ, ಪ್ರೊಸೆಸ್ ಮಾಡ್ಬಿಡ್ತಾರೆ. ಅದೇ ನಾವು ಪಂಚಾಯತಿಂದ ಪಿ ಡಿ ಒ ಲೆಟರ್ ಹಾಕ್ಬೇಕು, ಅಧ್ಯಕ್ಷ ಲೆಟರ್ ಹಾಕ್ಬೇಕು, ಎಮ್ ಎಲ್ ಎ ಸಾಹೇಬ್ರು ತಗೋಗ್ಬೇಕು. ಇದ್ಯಾವ ಸರ್ ಹಣೆ ಬರ ನಮ್ದು?
ಆಯ್ತು, ಅಟೆಂಡ್ ಮಾಡಿಸಿ.
ನೆಕ್ಸ್ಟು ಇದರಲ್ಲಿ ಸರ್ ದಯಮಾಡಿ ನಮ್ಮ ಗ್ರಾಮ ಸಭೆಯಲ್ಲಿ ಹಾಕ್ಬೋದು, ವಾರ್ಡ್ ಸಭೆಯಲ್ಲಿ ಹಾಕ್ಬೋದು, ನಾವು ಯಾರಿಗೆ ನಾವು ಅಧಿಕಾರಿ ಕೊಡ್ತೀವಿ ಫಸ್ಟು ನೀವು ಅಟೆಂಡ್ ಮಾಡಿಸಿ ಸರ್.
ಈಗ ಒಬ್ಬ ಸೆಕ್ಷನ್ ಆಯ್ತು ಸರ್, ಎರಡು ಮೂರು
ಅಟೆಂಡ್ ಮಾಡ್ತಾವ್ರೆ.
ಸರ್ ಮಾಡ್ತಾರೆ,
ಪಂಚಾಯತ್,
ಇಲ್ಲ, ಎಲ್ಲೂ ಹೋಗಲ್ಲ, ಮುಗಿಯೋಗಂಟ ಅಲ್ಲೇ ಇರ್ತಾರೆ.
ದಯವಿಟ್ಟು ಸರ್ ಹೇಳಿ ಸರ್. ನಾನು ಮೂರು ವರ್ಷ ಆಯಿತು ಮೆಂಬರ್ ಆಗಿ, ನಮ್ದೆಲ್ಲ ರೆಜುಲೇಷನ್ ಇದೆ, ಯಾವ್ಯಾವ ಇಲಾಖೆ ಬಂದು ನಮ್ಮ ರೈತರು ಕೇಳ್ತಾರೆ.
ಎರಡು ಅಥವಾ ಮೂರು ಪಂಚಾಯತಿ ಆಯ್ತು.
ಒಂದಿನ ಯಾರು ಸರ್ ನಮ್ಮ ಮೆಂಬರಲ್ಲಿ ಯಾರು ಗೊತ್ತು ಕೇಳಿ ಸರ್. ನಾವು ನಮ್ಮನ್ನು ಬಂದು ಯಾರು ಸರ್ ಭೇಟಿ ಮಾಡಿದಾರು? ನನ್ನನ್ನು ಬಂದು ಯಾರು ಸರ್ ಕೇಳಿದಾರು? ನಾನು ಸಮಸ್ಯೆ ಹೇಳಿದ್ರು ನೀವು ಯಾರು ಅಂತ ಕೇಳ್ತಾರೆ. ನಮ್ಮ ನಂಬರ್ ಇಟ್ಕೋಬೇಕಲ್ವ ಸರ್? ಈ ವಾರ್ಡ್ ಮೆಂಬರ್ ಯಾರು ಅಂತ ಕೇಳ್ಬೇಕಲ್ವ ಸರ್?
ಈಗ ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಂದು ದೂರವಾಣಿ ಸಂಖ್ಯೆ ಯಾರು ಶಾಖಾಧಿಕಾರಿ ಇದ್ರೂ ಕೊಟ್ಟಿರ್ತಾರೆ.
ಫೋನ್ ಮಾಡಿದ ತಕ್ಷಣ ಇದೆ ಸರ್. ಹೌದು
ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ದಯಮಾಡಿ ಅವ್ರಿಗೆ ಕರೆ ಮಾಡಿ, ನೀವು ಯಾರು ಅಂತ ಅವ್ರು ಪರಿಚಯ ಮಾಡ್ಕೊಳ್ಳಿ.
ಹೌದು ಸರ್, ಪರಿಚಯ ಇಲ್ಲ. ಈಗ ನೆನ್ನೆ ಮೊನ್ನೆ ಬಂದಿದ್ದಾರೆ ಸರ್. ಎಷ್ಟು ವರ್ಷ ಆಗಿದೆ ಸರ್ ಇಂಜಿನಿಯರ್ ಬಂದು?
ಯಾರು? ಹೌದೌದು, ನಿನ್ನೆ ಮೊನ್ನೆ ಬಂದಿರೋದು ಅವರೆಲ್ಲ.
ಸರ್ ಹಿಂದೆ ಇದ್ದವ್ರು ನಮಗೆ ಗೊತ್ತಿಲ್ಲ ಇರಿ ಸರ್, ಫೋನ್ ಮಾಡಿದ್ರೆ ಇಡ್ರಿ ಫೋನ್ ಅಂತ ಕೇಳ್ತಾರೆ.
ಯಾರು ಹಿಂದೆ ಇದ್ದಿದ್ದು?
ಹಿಂದೆ ಇದ್ದವ್ರು ನಮಗೆ ಗೊತ್ತು, ಸುಮ್ಮನೆ ಯಾಕೆ ಇಲಾಖೆ ಮರ್ಯಾದೆ ನಾವು ತೆಗಿಬಾರ್ದು.
ಇಲ್ಲಿ ಶಾಖಾಧಿಕಾರಿಗಳು ಕಳೆದ ಮೂರು ವರ್ಷದಿಂದ ಇರ್ಲಿಲ್ಲ, ಶಾಖಾಧಿಕಾರಿಗಳ ಕೊರತೆ ಇತ್ತು.
ಹಾಂ ಸರಿ ಸರ್.
ಈಗೆಲ್ಲ ಹೊಸದಾಗಿ ಬಂದಿದ್ದಾರೆ.
ನೀವು
ದಯಮಾಡಿ ತಾವು ಸಹಕರಿಸಿ ಫೋನ್ ಮಾಡಿ.
ಸರ್ ನೀವು ಎಲ್ಲ ಒಂದು ನರಸೀಪುರ ತಾಲೂಕು ಬನ್ನೂರು ಹೋಬಳಿಲಿ ಎಂಟು ಒಂಬತ್ತು ಪಂಚಾಯತಿ ಒಂದು ರೆಜುಲೇಷನ್ ಮಾಡಿ ಕಳಿಸಿ ಸರ್. ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒಗಳ್ದು, ಗ್ರಾಮ ಪಂಚಾಯತಿ ನೌಕ ಇದ್ರದ್ದೆಲ್ಲನೂ ಒಂದು ಪಟ್ಟಿ ತಗೊಳ್ಳಿ ಸರ್, ಫೋನ್ ನಂಬರ್ನ ನೀವು ಇಟ್ಕೊ ಕೊಡಿ ಅವ್ರಿಗೆ. ಇಂಥವ್ರನ್ನ ಏನಾರು ಸಮಸ್ಯೆ ಆದಾಗ ಕೇಳಿ ಅಂತ ಹೇಳಿ ಸರ್. We are ಐಗಳೆಲ್ಲ ಇಟ್ಕೊಳ್ಳಲ್ವ ಸರ್? ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಫೋನ್ ನಂಬರು, ಪಿ ಡಿ ಒ ಎಲ್ಲ ನಂಬರ್ ಕೊಟ್ಟಿರ್ತಾರೆ.
ಈಗ.
ನಮಗೆ ಫೋನ್ ಮಾಡಿದಾಗ ನೀವು ಯಾರು ಅಂತ ಕೇಳ್ತಾರೆ.